ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ ಬ್ಲಾಗ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಅಲೋವೆರಾ ಲೀವ್ಸ್ ಮತ್ತು ನಿಂಬೆಹಣ್ಣನ್ನು ಉಪಯೋಗಿಸ್ಕೊಂಡು ತಲೆಗೆ ಯಾವ ರೀತಿ ಹೇರ್ ಪ್ಯಾಕ್ನ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಆಲೋವೆರಾ ಲೀವ್ಸ್ನ ಅದರ ಮೇಲ್ಗಡೆ ಇರುವಂಥ ಸಿಪ್ಪೆ ಎಲ್ಲನೂ ತೆಗೆದುಬಿಟ್ಟು ಅದರ ಜೆಲ್ಲನ್ನು ನೀಟಾಗಿ ತೆಗೆದುಕೊಂಡು ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕೋಬೇಕು. ಮಿಕ್ಸಿ ಜಾರ್ಗೆ ಹಾಕೊಂಡ್ಮೇಲೆ ಅದನ್ನು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಾದಮೇಲೆ ಅದರ ಜೆಲ್ಲನ್ನು ಉಪಯೋಗಿಸ್ಕೊಂಡು ನಾವು ಹೇರ್ ಪ್ಯಾಕ್ನ ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ಇದನ್ನು ಹೇರ್ ಪ್ಯಾಕ್ ಮಾಡೋದ್ರಿಂದ ನಮಗೇನು ಉಪಯೋಗ ಅನ್ನೋದನ್ನು ತಿಳಿಸ್ತೀನಿ. ಮೊದಲು ಜೆಲ್ಲನ್ನು ತಲೆಗೆ ಹಾಕಿ ಮಸಾಜ್ ಮಾಡೋದ್ರಿಂದ ಮೇನ್ ನಿವಾರಣೆ ಆಗೋದು ಕೂದಲಿನ ಹೊಟ್ಟಿನ ನಿವಾರಣೆ ಮತ್ತು ಕಡಿತದ ನಿವಾರಣೆ. ತುಂಬ ಕಡಿತ ಬರ್ತಾ ಇರುತ್ತೆ ತಲೆ ಡ್ಯಾಂಡ್ರಫ್ ಆಗಿ, ಅದಕ್ಕೋಸ್ಕರ ಅದು ನಿವಾರಣೆ ಆಗುತ್ತೆ ಮತ್ತು ಬಿಳಿ ಕೂದಲು ಬರದಂತೆ ತಡೆಗಟ್ಟುತ್ತದೆ. ಅದೇ ಜೊತೆಗೆ ಸೀಳು ಕೂದಲು ಹೋಗಲಾಡಿಸುತ್ತದೆ ಮತ್ತು ಉತ್ತೋಗಿರುವಂಥ ಕೂದಲಿನ ಜಾಗದಲ್ಲಿ ಮತ್ತೆ ಹೊಸ ಕೂದಲು ಹುಟ್ಟೋದಕ್ಕೂ ಸಾಧ್ಯ ಆಗುತ್ತೆ. ಹೇರ್ ಲಾಸ್ ಆಗ್ತಾ ಇದ್ದರೆ ಅದನ್ನು ಕೂಡ ತಡೆಗಟ್ಟುತ್ತೆ. ನಿಂಬೆ ಹಣ್ಣಿನಲ್ಲಿ ಸಿ ವಿಟಮಿನ್ಸ್ ಇರೋದ್ರಿಂದ ಕೂದಲಿನ ಆರೈಕೆ ತುಂಬ ಚೆನ್ನಾಗಿರುತ್ತೆ ಮತ್ತು ಕೂದಲು ಉದ್ದವಾಗಿ ಬೆಳೆಯಲು ಸಹಕಾರಿಯಾಗಿರುತ್ತದೆ ಮತ್ತು ಉದುರುವುದನ್ನು ಕಡಿಮೆ ಮಾಡುತ್ತದೆ. ಇವಾಗ ನಾವು ಜೆಲ್ಲನ್ನು ತಯಾರು ಮಾಡಾಯಿತು. ಚೆನ್ನಾಗಿ ಅದನ್ನು ಕಲಿಸ್ಬೇಕು. ನಿಂಬೆ ಹಣ್ಣಿನ ರಸ ಮತ್ತು ಆ ಜೆಲ್ಲನ್ನು ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಅದು ಲೋಳೆ ಥರ ಶಾಂಪು ಥರ ಆಗುತ್ತೆ. ಇದ್ರ ಜೊತೆಗೆ ನಾವು ಕೊಬ್ಬರಿ ಎಣ್ಣೆ ಅಥವಾ ಕೈ ಎಣ್ಣೆ ಯಾವುದಾದ್ರೂ ಒಂದನ್ನು ಮಿಕ್ಸ್ ಮಾಡ್ಕೋಬೋದು. ಆಲ್ರೆಡಿ ನಾನು ಕೂದಲಿಗೆ ಕೊಬ್ಬರಿ ಎಣ್ಣೆ ಹಾಕಾಗಿದೆ. ಹಾಕಾದ್ಮೇಲೆ ಇದನ್ನು ಏನು ಮಾಡಬೇಕು ಅಂದರೆ ಕೂದಲನ್ನು ಎರಡು ಭಾಗವಾಗಿ ಮಾಡಿ ನೀಟಾಗಿ ನಾವು ಈ ಜೆಲ್ಲನ್ನು ಕೂದಲು ಮತ್ತು ಬುಡಕ್ಕೆ ಚೆನ್ನಾಗಿ ಅಪ್ಲೈ ಮಾಡ್ತಾ ಬರಬೇಕು. ನೀಟಾಗಿ ಒಂದು ಕಡೆಯೂ ಬಿಡ್ದಂಗೆ ನೀಟಾಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಾದಮೇಲೆ ನೀಟಾಗಿ ಅದನ್ನು ಮಸಾಜ್ ಮಾಡಬೇಕು. ಒಂದು ಐದರಿಂದ ಆರು ನಿಮಿಷಗಳ ಕಾಲ ಕೂದಲನ್ನು ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡೋದ್ರಿಂದ ನಾವು ಜೆಲ್ಲು ಎಲ್ಲ ಕಡೆಯೂ ಕೂಡ ಹರಡುತ್ತೆ, ನೀಟಾಗಿ ಹರಡುತ್ತೆ. ಯಾರಿಗೆ ತಲೆ ಹೊಟ್ಟಿನ ಸಮಸ್ಯೆ ಇದೆ ಅವರು ವಾರಕ್ಕೆ ಮೂರು ಸಲ ಈ ರೀತಿ ಜೆಲ್ಲನ್ನು ಹಾ ತಯಾರು ಮಾಡಿಕೊಂಡು ಹೇರ್ಗೆ ಹಾಕೋದ್ರಿಂದ ಹೇರು ತುಂಬ ಚೆನ್ನಾಗಿರುತ್ತೆ ಮತ್ತು ಸಾಫ್ಟ್ ಆಗುತ್ತೆ, ಶೈನಿಂಗ್ ಬರುತ್ತೆ. ಯಾವುದೇ ರೀತಿ ಏನಾಗಲಿ ಏನೂ ಇರೋದಿಲ್ಲ. ತುಂಬ ಸ್ಮೂತಾಗಿ ಮತ್ತು ಉದ್ದವಾಗಿ ದಟ್ಟವಾಗಿ ಕೂದಲು ಬೆಳೆಯುತ್ತೆ. ಈಗ ಎಲ್ಲ ಕೂದಲಿಗೂ ಅಪ್ಲೈ ಮಾಡಾದಮೇಲೆ ನೀಟಾಗಿ ಮಸಾಜ್ ಮಾಡಿ ಒಂದು ನೀಟಾಗಿ ಅದನ್ನು ಕಟ್ಟಬೇಕು. ಕಟ್ಟಿ ಒಂದು ಒನ್ ಅವರು ನೀಟಾಗಿ ಅದನ್ನು ಉಣಿಯೋಕ್ಕೆ ಬಿಡಬೇಕು. ಒನ್ ಅವರ್ ಉಂತಾದಮೇಲೆ ಅದನ್ನು ನಾವು ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಅದಾದಮೇಲೆ ನೋಡಿ ಈ ಥರ ಸಾಫ್ಟಾಗಿ ನೀಟಾಗಿರುತ್ತೆ. ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you so much.